ಇದ್ದೀನಿ, ಎಲಿಜಿಬಿಲಿಟಿ ಇದೆ. ನನಗಿಂತ ಹಿಂದೆ ಬಂದಿರತಕ್ಕಂಥ ಎರಡೆರಡು ಮೂರು ಮೂರು ಸಲ ಆಗಲೇ ಮಂತ್ರಿಗಳಾಗ್ಬಿಟ್ರು. ಮೋಸ್ಟ್ ಬ್ಯಾಕ್ವರ್ಡ್ ನಂಜುಂಡಪ್ಪ ಅನುಷ್ಠಾನ ಇದ್ರ ಪ್ರಕಾರ ಇದು ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ. ಚಿತ್ರದುರ್ಗ ಜಿಲ್ಲೆ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಬೇರೆ ಬೇರೆ ಕೊಟ್ಟಿದ್ದಾರೆ. ಬಟ್ ಸೀನಿಯಾರಿಟಿ ಕೌಂಟ್ ಮಾಡಿದರೆ ಮತ್ತು ಏಳು ಸಾರಿ ಗೆದ್ದಿರ್ತಕ್ಕಂಥ ನನಗೆ ಪ್ರತಿಯೊಂದು ಕಡೆ ದುಡಿಸ್ಕೊಂಡಿದ್ದರು. ಇಲ್ಲಿನೂ ಮಾಡಿದ್ವಿ, ಬಳ್ಳಾರಿಯಲ್ಲಿ ಹೋಗಿ ಪರಿಸ್ಥಿತಿಯಲ್ಲಿ ಬೈ ಎಲೆಕ್ಷನಲ್ಲಿ ನಿಂತಿದ್ದೀನಿ, ಮತ್ತೆ ವಾಪಸ್ ಬಂದಿದ್ದೀನಿ, ಮತ್ತು ಜನ ಆಶೀರ್ವಾದ ಮಾಡಿ ಮತ್ತೆ ಎಮ್ ಎಲ್ ಎ ಮಾಡಿದ್ದಾರೆ. ಮತ್ತು ಇವೆಲ್ಲ ಅವ್ರ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ಬೇಕು ಅದನ್ನು. ಅದು ಬಿಟ್ಬಿಟ್ಟು ಈಗ ಹಿಂದೆ ಇತ್ತು, ಒಂದು ಸಾರಿ ಎರಡು ಸಾರಿ ಗೆದ್ದರೆ ಸೀನಿಯಾರಿಟಿ, ಮೂರನೇ ಸಾರಿ ಗೆದ್ದರೆ ಅವ್ರು ಮಾಡಲೇಬೇಕು. ಆ ಪದ್ಧತಿಗಳಿಗೆಲ್ಲ ವ್ಯಾನಿಷ್ ಆಗಿ ಹೋಗ್ತದೆ. ಅದನ್ನೇ ಈಗ ಮನಗಂಡು ಅವರು ವರಿಷ್ಠರು ತೀರ್ಮಾನ ತಗೊಂಡು ಒಂದು ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚಿನ ಕೆಲಸಗಳು ಕೂಡ ನಾವು ಮಾಡ್ಬೋದು ಈ ಕ್ಷೇತ್ರದಲ್ಲಿ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನನ್ನ ಸ್ವಭಾವ ಗೊತ್ತು, ನನ್ನ ಬುದ್ಧಿವಂತಿಕೆ ಗೊತ್ತು, ಜನಗಳ ಹತ್ರ ಇರ್ತಕ್ಕಂಥ ನಾನು ಯಾವ ರೀತಿ ಅವ್ರ ಹತ್ರ ಇದ್ಕೊಂಡು ಹೋಗ್ತಾ ಇದ್ದೀನಿ ಎಂಬುದು ಗೊತ್ತು. ಇವೆಲ್ಲ ಹಿನ್ನೆಲೆಯಲ್ಲಿ ನಮಗೆ ಎಲಿಜಿಬಿಲಿಟಿ ಇದೆ ನಮಗೆ, ಹೌದಲ್ಲ? ಮತ್ತು ನಮಗೆ ಎಬಿಲಿಟಿ ಇದೆ, ಮಾಡ್ತಕ್ಕಂಥ ಶಕ್ತಿ ಕೂಡ ಭಗವಂತ ಕೊಟ್ಟಿದ್ದಾನೆ. ಅದನ್ನು ತಿಳ್ಕೊಂಡು ಅವ್ರು ಮಾಡಿದರೆ ಒಳ್ಳೆಯದು, ಸರ್ಕಾರಕ್ಕೂ ಒಳ್ಳೆಯದು, ಮುಂದೆ ಅವ್ರ ಪಾರ್ಟಿಗೂ ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ. ಒಂದು ಸೀನು ಎಲ್ಲೋ ಒಂದು ಕಡೆ ಬರೀ ಮೊಳಕಾಲ್ಮೂರು ಕ್ಷೇತ್ರದಲ್ಲೆಲ್ಲ, ಇಡೀ ಕರ್ನಾಟಕದ ಮೂಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಮಾತು ಅದೇ ಥರ ಅನಿಸುತ್ತೆ. ಏಳು ಸಾರಿ ಗೆದ್ದಿರ್ತಕ್ಕಂಥವ್ರು ಮಂತ್ರಿ ಮಾಡಲಿಲ್ಲ ಅಂದರೆ ಇದು ಹೆಂಗಪ್ಪ ಅಂತ. ಅದು ಕಡೆಗೆ ಅದನ್ನು ಅವ್ರಿಗೆ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ. ಈಗ ಅವರು ತಿಳ್ಕೊಂಡು ಮಾಡಿದರೆ ಒಳ್ಳೆಯದು. ಒಂದು ವೇಳೆ ಇಲ್ಲ ಅಂದರೆ ಮತ್ತೆ ಶಾ ಜನ ಕೊಟ್ಟಿರ್ತಕ್ಕಂಥದ್ದು ಅಧಿಕಾರ ಇದ್ದೇ ಐತೆ, ಅಧಿಕಾರ ಉಪಯೋಗಿಸ್ಕೊತೀವಿ, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡು.
ಸರ್, ಮುಂಬರುವ ಸಚಿವ ಸಂಪುಟದಲ್ಲಿ ತಮಗೆ ವಿಶ್ವ ಮಂತ್ರಿ ಸ್ಥಾನ ಸಿಗುತ್ತಾ ಅಂತ ವಿಶ್ವಾಸ ಇದೆ ಸರ್?
ನಾನು ವಿಚಾರ ನಾನು ಹೇಳಿದ್ನಲ್ಲ, ನನಗೆ ಅದು ಗೊತ್ತಿಲ್ಲ. ಇಂಥ ಮಸ್ತು ಬಂದು ಹೋಗಿದ್ದಾವೆ, ಟಿ ವಿಗಳಲ್ಲಿ ನೋಡಿದ್ವಿ, ಎಷ್ಟೋ ಮಂತ್ರಿ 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 ಅಂತ ಬಂದ್ವಿ. ಇವೆಲ್ಲ ನೋಡಿ ಆ ನಂಬಿಕೆನೇ ಇಲ್ದಂಗೆ ಆಗೈತೆ ನನಗೆ. ಯಾವುದೇ ಸಂದರ್ಭದಲ್ಲಿ ಗವರ್ನರು ಓತ್ ಸೆರೆಮನಿ ಕರೆದಾಗ ನಾನು ಮಂತ್ರಿ ಅಂತ ಬಂದಾಗ ಅವಾಗ ಮಾತಾಡ್ತೀನಿ, ಅಲ್ಲಿವರೆಗೂ ಏನು ಹೇಳೋದಿಲ್ಲ.